ಹಲೋ, ನಾನು ಇವತ್ತು ಎಗ್ ಮಸಾಲ ಮಾಡ್ತಿದ್ದೀನಿ. ಎಗ್ ಮಸಾಲ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು, ಹಾಗೆ 4 ಹಸಿಮೆಣಸು, ಮತ್ತು ಒಂದು ಟೊಮೆಟೊ ದೊಡ್ಡ ಗಾತ್ರದ್ದು, ಹಾಗೆಯೇ 2 ಈರುಳ್ಳಿ, ಹಾಗೆಯೇ ಸ್ವಲ್ಪ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆಯನ್ನು ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಅಚ್ಚ ಖಾರದ ಪುಡಿ ಒಂದು ಮನೆಯಲ್ಲೇ ಮಾಡಿದ್ದು ಚಿಕನ್ ಮಸಾಲೆದು ಸ್ವಲ್ಪ, ಮತ್ತು ಧನಿಯಾ ಪೌಡ್ರು ಸ್ವಲ್ಪ, ಧನಿಯಾ ಪೌಡ್ರು ಸ್ವಲ್ಪ, ಕಸ್ತೂರಿ ಮೇಥಿ ಸ್ವಲ್ಪ, ಹಾಗೆಯೇ ಹಲ್ದಿ ಪೌಡ್ರು ಸ್ವಲ್ಪ. ನಿಮಗೆ ಎಷ್ಟು ಬೇಕೋ ಅಷ್ಟು ಅನುಗುಣಕ್ಕೆ, ಇಷ್ಟೇ ಹಾಕಬೇಕು ಅಷ್ಟು ಬೇಕಾಗ ಎಂತಲ್ಲ, ನಿಮಗೆ ಎಷ್ಟು ಬೇಕು ಇದರಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಬೋದು. ನಮಗೆ ನಾವು ಸ್ವಲ್ಪ ಜಾಸ್ತಿ ತಗೊಂಡಿಟ್ಟಿದ್ದೀನಿ, ಅದು ನಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಬೋದು ಎಲ್ಲನೂ. ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಫ್ರೈ ಮಾಡುವ ಈಗ ನಾವು. ಇದು ಇದು ಅಚ್ಚ ಖಾರದ ಪುಡಿ ಉಂಟಲ್ವ, ಅದು ಮನೆಯಲ್ಲೇ ಮಾಡಿದ್ದು, ಬೇರೆ ಎಲ್ಲಿ ಮಾಡಿದ್ದಲ್ಲ, ಇದು ಮನೆಯಲ್ಲೇ ಮಾಡಿದ್ದು ಎಲ್ಲ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಹಾಗೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕುವ. ಕಡಾಯಲ್ಲಿ ಇಟ್ಟಿದ್ದನ್ನು ಕಡಾಯಲ್ಲಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ಈರುಳ್ಳಿ ಅದೆಲ್ಲ ಫ್ರೈ ಮಾಡುವ. ಈರುಳ್ಳಿ ಫ್ರೈ ಮಾಡಿದಾಗ ಎಲ್ಲವನ್ನು ಫ್ರೈ ಮಾಡುವ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಅಂದರೆ ತುಂಬಾ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಆಗಬೇಕು. ಹಸಿ ವಾಸನೆ ಸ್ವಲ್ಪ ಆದರೂ ಹೋಗಬೇಕು ಗ್ರೈಂಡ್ ಮಾಡುವಾಗ. ಇದಕ್ಕೆ ಚೆನ್ನಾಗಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡುವ. ಇದು ನನ್ನ ತಂಗಿ ಮಾಡಿದ್ದು ರೆಸಿಪಿ, ನಾನಲ್ಲ. ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಮಾಡಿದ ಮೇಲೆ ಮತ್ತು ಕರಿಬೇವು ಕೂಡ ಹಾಕ್ತೀನಿ ನಾನು. ಹಾಗೆ ಕರಿಬೇವನ್ನು ಕೂಡ ಫ್ರೈ ಮಾಡುವ. ಕರಿಬೇವು ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಸ್ಮೂತ್ ಆಗುವವರೆಗೆ ಫ್ರೈ ಮಾಡಬೇಕು. ಟೊಮೆಟೊ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಕೂಡ ಆಗಬೇಕು. ಈಗ ನಾವು ಉಳಿದದ್ದೆಲ್ಲ ಹಾಕುವ. ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಮತ್ತು ಜೀರಿಗೆ, ದೋಸೆ ಕೊಪ್ಪೆ ಜೀರಿಗೆ ಇದನ್ನೆಲ್ಲ ಹಾಕಿ ನಾವು ತುಂಬ ಚೆನ್ನಾಗಿ ಈಗ ಸ್ವಲ್ಪ ಆದರೂ ಫ್ರೈ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಹೆಚ್ಚು ಫ್ರೈ ಆಗುವಂತೇನಿಲ್ಲ. ಫ್ರೈ ಮಾಡಿ ತುಂಬ ಸ್ವಲ್ಪ ಬಾಡಿಸುವ. ಇದನ್ನು ಬಾಡಿಸಿ ಗ್ರೈಂಡ್ ಮಾಡ್ಕೊಂಡು ಬರುವ. ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡಿ. ಗ್ರೈಂಡ್ ಮಾಡಿ ತುಂಬ ಗ್ರೈಂಡ್ ಮಾಡಿ ಆಯಿತು. ಈಗ ಒಂದು ಬಾಣಲೆಯನ್ನು ತಗೊಳ್ಳುವ. ಒಂದು ಬಾಣಲೆ ಬಿಸಿ ಆಗಲಿಕ್ಕೆ ಇಟ್ಟೆ. ಒಂದು ಬಾಣಲೆ ಬಿಸಿಯಾಗಿ ಅದಕ್ಕೆ ಎಣ್ಣೆ ಹಾಕಿದೆ. ಎಣ್ಣೆ ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀವಿ. ಸ್ವಲ್ಪ ಎಗ್ ಮಸಾಲೆಗೆ ಎಣ್ಣೆ ಜಾಸ್ತಿ ಇರುತ್ತೆ. ಈಗ ನಾನು ಗ್ರೈಂಡ್ ಮಾಡಿದಂಥ ಮಸಾಲೆಯನ್ನು ಹಾಕುವ. ಗ್ರೈಂಡ್ ಮಾಡಿದಂಥ ಮಸಾಲೆ ಹಾಕುವ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಹಾಕೋದು ಸಾಸಿವೆ. ಸಾಸಿವೆ ಇಲ್ಲ, ತುಂಬ ಕರಿಬೇವು ಹಾಕುವ. ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡುವ. ಕರಿಬೇವು ಮಾತ್ರ ಹಾಕಿದ್ದು, ಮತ್ತು ಗ್ರೈಂಡ್ ಮಾಡುವ ಮಸಾಲೆಯನ್ನು ಹಾಕುವ ಸ್ವಲ್ಪ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಬಿಡುವ ತನಕ ಫ್ರೈ ಮಾಡಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಾಂದರೆ ಟೇಸ್ಟಿ ಆಗಲ್ಲ, ಇಲ್ಲಾಂದರೆ ಟೇಸ್ಟಿ ಆಗಲ್ಲ. ಟೇಸ್ಟಿ ಟೇಸ್ಟಿ ಇರಬೇಕಲ್ವ? ಟೇಸ್ಟಿ ಟೇಸ್ಟಿ ಇರಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಚೆನ್ನಾಗಿ ಫ್ರೈ ಮಾಡಬೇಕಾದ್ರೆ ಟೇಸ್ಟಿ ಟೇಸ್ಟಿ ಇರುತ್ತೆ. ಟೇಸ್ಟಿಯಾಗಿರಬೇಕಲ್ವ? ಅದಕ್ಕೆ ತುಂಬ ಚೆನ್ನಾಗಿ ಇಜ್ಜಿ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆ ಬಿಡುವ ಹಾಗೆ, ಎಣ್ಣೆ ಬಿಡುವ ಹಾಗೆ ಎಗ್ ಮಸಾಲ ಫ್ರೈ ಆಗಬೇಕು. ನೋಡಿ, ತುಂಬ ಎಣ್ಣೆ ಬಿಡ್ತಾ ಉಂಟು ನೋಡಿ. ತುಂಬ ಚೆನ್ನಾಗಿ ಎಣ್ಣೆ ಬಿಡಬೇಕು. ನೋಡಿ, ಕಲರ್ ಚೇಂಜ್ ಆಯಿತು ನೋಡಿ. ಈಗ ಕಲರ್ ಚೇಂಜ್ ಆಗಬೇಕು. ಗ್ರೀನ್ ಇದ್ದದ್ದು ಬೇರೆ ಕಲರ್ ಬರಬೇಕು, ಇಲ್ಲಾಂದರೆ ಎಗ್ ಮಸಾಲ ಚೆನ್ನಾಗಿರಲ್ಲ. ಹಾಗೆ ಈಗ ನೋಡಿ, ಈಗ ನಮ್ಮ ಅಚ್ಚ ಖಾರದ ಪುಡಿ ಎಲ್ಲ ಹಾಕುವ. ಸ್ವಲ್ಪ ಫ್ರೈ ಆದಮೇಲೆ ಉಳಿದ ಮಸಾಲ ಮಸಾಲ ಎಲ್ಲ ಆ್ಯಡ್ ಮಾಡಬೇಕು. ಹಲ್ದಿ ಪೌಡ್ರು ಮತ್ತು ಎಲ್ಲನೂ ಹಾಕಬೇಕು. ನಾವು ಉಳಿದ ಮಸಾಲೆ ತಗೊಂಡಿಯಲ್ವ, ಅದೆಲ್ಲ ಹಾಕುವ. ಧನಿಯಾ ಪೌಡ್ರು, ಹಲ್ದಿ ಪೌಡ್ರು, ಕಸ್ತೂರಿ ಮೇಥಿ, ಖಾರದ ಪುಡಿ ಎಲ್ಲ ಹಾಕುವ. ಚೆನ್ನಾಗಿ ಫ್ರೈ ಮಾಡುವ ಇದನ್ನು ಕೂಡ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದ್ರೇ ಎಗ್ ಮಸಾಲ ಚೆನ್ನಾಗಿ ಆಗುತ್ತೆ. ಇದು ಯಾವುದಕ್ಕೆ, ರೊಟ್ಟಿಗೆ, ಚಪಾತಿಗೆ, ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಅಂದರೆ ತುಂಬ ತುಂಬ ಟೇಸ್ಟಾಗಿರುತ್ತೆ. ಈಗ ಅಚ್ಚ ಖಾರದ ಪುಡಿ ಅದನ್ನು ಕೂಡ ಹಾಕುವ. ಅಚ್ಚ ಖಾರದ ಪುಡಿ ಹಾಕಿ ಅದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡುವ. ಅಚ್ಚ ಖಾರದ ಪುಡಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡುವ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿಂದ ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡುವ ಅದನ್ನು ಕೂಡ.
ನೋಡಿ, ಮಸಾಲೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬರ್ತಿದೆ. ಈಗ ಸ್ವಲ್ಪ <clears throat> ತುಂಬ ಚೆನ್ನಾಗಿ ನೋಡಿ, ಈಗ ಕಲರೆಲ್ಲ ಚೇಂಜ್ ಆಯಿತು ನೋಡಿ. ಮಸಾಲೆದು ಕಲರ್ ಪೂರ ಚೇಂಜ್ ಆಯಿತು. ಈಗ ನಮ್ಮ ಇದಕ್ಕೆ ಇದು ಚೆನ್ನಾಗಿ ಕುದಿ ಬಂತು. ಇನ್ನು ಇದಕ್ಕೆ ಎಗ್ಗನ್ನು ಒಡೆದು ಹಾಕಬೇಕು. ಇನ್ನು ಎಗ್ ನಿಮಗೆ ಹೇಗೆ, ಕೆಲವರು ಎಗ್ ಬೇಯಿಸಿ ಕೂಡ ಹಾಕ್ತಾರೆ, ನಾವು ಬೇಯಿಸಿ ಹಾಕಲ್ಲ. ಬೇಯಿಸಿ ಹಾಕ್ಬೋದು, ತೊಂದರೆ ಏನಿಲ್ಲ. ಆದರೆ ಎಗ್ ನಾವು ಒಡೆದು ಹಾಕಿದ್ರೇ ಟೇಸ್ಟಿ ತುಂಬ ಚೆನ್ನಾಗಿರುತ್ತದೆ. ನೀವು ಬೇಯಿಸಿ ಹಾಕೋದಾದರೆ ಎರಡು ಎಗ್ಗನ್ನು ಒಡೆದು ಹಾಕಿ, ಇಲ್ಲಾಂದರೆ ಬೇಯಿಸಿ ಹಾಕಿ. ಬೇಯಿಸಿ ಹಾಕೋದಿದ್ದರೆ ಎರಡು ಎಗ್ಗನ್ನು ಒಡೆದು ಹಾಕಿ, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಒಡೆದು ಹಾಕಿದ್ದಾದರೆ ಬೇಯಿಸಿ ಹಾಕಬೇಕಂತ ಏನಿಲ್ಲ. ಬೇಯಿಸಿ ಹಾಕೋದಕ್ಕಿಂತ ಒಡೆದು ಹಾಕೋದು ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಎಷ್ಟು ಒಂದು ಎರಡು ಮೂರು ಹಾಕಿದೆ. ಅದಕ್ಕೆ ಸೌಂಟೆಲ್ಲ ಹಾಕಬಾರ್ದು, ಅದು ತುಂಬ ಇದಾಗುತ್ತೆ. ಸ್ವಲ್ಪ ಹಾಗೇನೆ ಲಿಡ್ ಕ್ಲೋಸ್ ಮಾಡಬೇಕು. ಹಾಕಿದ್ದೇನೆ ನೋಡಿ, ಚೆನ್ನಾಗಿ ಆಗುತ್ತೆ. ಒಡೆದು ಹಾಕ್ತಾ ಇದ್ದೀನಿ ತೆತ್ತಿ, ಮೊಟ್ಟೆ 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 ಮೊಟ್ಟೆಯನ್ನು. ಇದು ತುಂಬ ಟೇಸ್ಟ್ ಆಗಿದೆ. ಕಲರ್ ನೋಡಿ, ಎಷ್ಟು ಕಲರ್ ಚೆನ್ನಾಗಿ ಬಂದಿದೆ ನೋಡಿ. ನೀವು ಕೂಡ ಒಮ್ಮೆ ಹೀಗೇನೆ ಟ್ರೈ ಮಾಡಿ, ಇದು ತುಂಬ ಟೇಸ್ಟಾಗಿರುತ್ತೆ. ತುಂಬ ಅಂದರೆ ತುಂಬ. ತುಂಬ ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡುವ. ಲಿಡ್ ಕ್ಲೋಸ್ ಮಾಡಿ ತೆಗೆಯುವ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಮಗೆ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹಾಗೆ ಚಪಾತಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಚೆನ್ನಾಗಿ ಖುಷಿಪಟ್ಟು ತಿನ್ಬೋದು, ತಿಂತಾರೆ. ನನ್ನ ಮಗ ಅಂತೂ ತಿಂತಾನೆ ಅಂತ ಧೈರ್ಯ ಉಂಟು ನನಗೆ. ಹಾಗೆ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೇಸ್ಟಿ ಟೇಸ್ಟಿ ನಮ್ಮದು ಎಗ್ ಮಸಾಲ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿದಿರಲ್ವಾ ಎಗ್ ಮಸಾಲ? ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ. ಎಗ್ ಮಸಾಲವನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕರಿ ಅಂತ ಏನಾದರೂ ತುಂಬ
ಹಾಗೆಯೇ ಬೆಲ್ ಬಟನ್ ಅನ್ನು ಒತ್ತಿ, ನಾನು ಎಲ್ಲ ಹಾಕಿದ ವಿಡಿಯೋ ನಿಮಗೆ ತಲುಪುತ್ತೆ.
ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಒಂದು ಲೈಕ್, ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಹೀಗೆ
ಹಾಗೆಯೇ ಬೆಲ್ ಬಟನ್ ಅನ್ನು ನಾನು ಎಲ್ಲ ನಿಮಗೆ ಹಾಗೆಯೇ ಒಂದು ನಾನು ಲೈವ್ ಮಾಡ್ತೀನಿ.
ಹೀಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ. ಇನ್ನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ.
ಎಲ್ಲರೂ ಲೈವ್ live 9:30, 2:30 ಮತ್ತು 9:30ಗೆ ಮಾಡ್ತೀನಿ.
ಅಲ್ಲಿ ತನಕ bye bye, take care, bye.
Boy boy.